ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Submersible motor ಕಳವು ಮಾಡಿದ್ದ ಇಬ್ಬರನ್ನ ಪೊಲೀಸರ ವಶಕ್ಕೆ ನೀಡಿದ ಗ್ರಾಮಸ್ಥರು. ಚಾಮರಾಜನಗರ ಜಿಲ್ಲೆಯ ಸಂತೆಮರಹಳ್ಳಿ ಹೋಬಳಿ ಸಮೀಪದ ಬಾನಹಳ್ಳಿ ಗ್ರಾಮದ ಮಹೇಶ್ ಎಂಬುವರ ಜಮೀನಿನಲ್ಲಿ submersible motor ಕಳ್ಳತನ ಮಾಡಿದ್ದ ಇಬ್ಬರನ್ನ ಹಿಡಿದು ಪೊಲೀಸರ ವಶಕ್ಕೆ ಒಪ್ಪಿಸಿರುವ ಘಟನೆ ನಡೆದಿದೆ. ಬಾನಹಳ್ಳಿ ಗ್ರಾಮದ ಜಮೀನಿನಲ್ಲಿ ಇಡಲಾಗಿದ್ದ submersible motor ಅನ್ನ ರಾತ್ರೋರಾತ್ರಿ ಮೂರ್ತಿ ಸನ್ ಆಫ್ ಮಾದಯ್ಯ ಹಾಗೂ ಯಳಂದೂರು ತಾಲೂಕಿನ ಚಂಗಚಳ್ಳಿ ಗ್ರಾಮದ ನಿಂಗರಾಜು ಎಂಬ ವ್ಯಕ್ತಿಗಳು ಸೇರಿ ಮಾಡಿರುವ ಘಟನೆ ಎಂದು ಅನುಮಾನ ಬಂದು ಅದೇ ಗ್ರಾಮದ ಮೂರ್ತಿ ಎಂಬಾತನನ್ನ ವಿಚಾರಿಸಿದಾಗ ನಾನೇ ಕಳ್ಳತನ ಮಾಡಿ ಡಿ ಚಂದ್ರಶೇಖರಯ್ಯ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಚಂಗಚಹಳ್ಳಿ ನಿಂಗರಾಜುವಿಗೆ ಕೊಡುತ್ತಿದ್ದೆ ಅಂತ ಗ್ರಾಮಸ್ಥರ ಸಮ್ಮುಖದಲ್ಲಿ ತಪ್ಪೊಪ್ಪಿಕೊಂಡಿದ್ದಾನೆ. ಬಾನಹಳ್ಳಿ ಗ್ರಾಮದಲ್ಲಿ ಹಲವರು ಸೇರಿ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿ ಇಬ್ಬರನ್ನ ಪೊಲೀಸರ ವಶಕ್ಕೆ ನೀಡಲಾಗಿದೆ ಅಂತ ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಹಿಂದೆಯೂ ಗ್ರಾಮದ ಹಲವಾರು ಜಮೀನಿನಲ್ಲಿ ಇದೇ ರೀತಿ ಎಂಟು submersible ಕಳುವಾಗಿದೆ. ಆದ್ರೆ ಪದೇ ಪದೇ ಇಂತಹ ಘಟನೆ ಸಂಭವಿಸಿದ ಕಾರಣ ಇವರ ಮೇಲೆ ಅನುಮಾನ ಬಂದ ಕೂಡಲೇ ಆತನನ್ನ ಹಿಡಿದು ಕೇಳಿದಾಗ ಸತ್ಯ ಹೊರಬಂದಿತ್ತು. ಆವಾಗ ಪೊಲೀಸರಿಗೆ ಇವರನ್ನ ಒಪ್ಪಿಸಲಾಯಿತು. ಕೂಡಲೇ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ರೈತರು ದೂರು ನೀಡಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ಸರಿ ಸರಿ, ಈಗ ಒಂದ್ ಕೆಲಸ ಮಾಡು. ಈಗ ನೋಡಿ ಸ್ವಾಮಿ, ನಮ್ಮಿಬ್ರು ಇದು ಅಮ್ಮ ಅಮ್ಮ ತಕೋಗನ ಊರು ತಕೋದನ್ನ ಎಲ್ಲಿ ಮಾಡಿದನು ಗೊತ್ತಿಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ.
ಯಾರು ಕೇಸ್ ಆಯ್ತು.
ಯೋ ಇರಿ ಇರಿ, ಯಾರು ಇದ್ರಣ? ಯಾರು ಇದ್ರಿ ನೀವು?
ಇವು ನಾನು ಇದ್ನು.
ಹಾ ಸರಿ, ತಕೋಗಿ ಎಲ್ಲಿ ಮಡಗಿರಿ ಇಮ್ಮ ಅಂತಂದ್ರೆ ಯಾರ? ಹಾ ಈಗ ಚೆಕ್ ಮಾಡ್ಬೇಕು ಅಂತಂದ್ರೆ ಈಗ ನೀನು ಕರೆಕ್ಟ್ ಆಗಿ ಸತ್ಯನ ಇಂಥ ಮಡಿಗೆ ಅಂತ ಒಪ್ಕೊಂಡ್ರೆ ಸ್ಟೇಷನ್ ಕಡೆ, ಇಲ್ಲಾಂದ್ರೆ ಸ್ಟೇಷನ್ ಹೋದ್ರೆ ಮಾತ್ರ ನಿನ್ನ ಊರಾಕ್ಬಿಡ್ತಾರೆ. ನನ್ನ ಮಾತು ಕೇಳು. ಈಗಲೇ ತೋರ್ಸು ಎಲ್ಲಿದ್ದು ಅಂತ. ಇಲ್ಲಾಂದ್ರೆ ಇಬ್ರು ಸೇರಿ ಎತ್ಕೊಳ್ಳಿ. ತೋರ್ಸು, ಯಾವ ಸ್ಟೇಷನ್ ಕಡೆ. ಗೊತ್ತಿಲ್ಲ ಅಂತ ಈ ಮನೆ
ಅದಕ್ಕೆ ಇವನು ಇರ್ಲಿಲ್ಲ ಅದಕ್ಕ.
ಈಗ ಇಬ್ರು ಸೇರಿ ಈಗ ಆಯ್ತು, ಎಲ್ಲಿದ್ದು ಹೋಗ್ಬಿಡು.
ಅದು ಇಲ್ಲಿಯ ರೋಡ್ಲಿ
ಎಷ್ಟೋ ಗಂಟೆ ಹೋದ್ರಿ?
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಮೋಟ್ರ್ ಮಡಗಿದ್ದಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಕಳುವಾಯ್ತು ಮೋಟ್ರು. ಮೋಟ್ರು ಮೋಟ್ರ್ ಕಳುವಾಗಿ ಅಕ್ಕಪಕ್ಕ ಜಮೀನುಗಳನ್ನೆಲ್ಲ ವಿಚಾರಿಸ್ತಾ ಮಾಡಿದೆ. ವಿಚಾರಣೆ ಮಾಡಿ ನಾನು ಹೋಯ್ತಲ್ಲ ಬಿಡು ಅಂತ ಸುಮ್ಮನೆ ಇದ್ದೆ. ತಿರ್ಗಾ ನೈಟು ತಿರ್ಗಾ ಬಂದು ಅದೇ ಜಾಗನೆಲ್ಲ ಎನ್ಕ್ವೈರಿ ಮಾಡಿ ನಾನು ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಹುಡ್ಕೊಂಡು ಹುಡುಕ್ತಾಗ ಸಿಕ್ಲಿಲ್ಲ. ಅದೇ ರೀತಿ ನಮ್ಮ ಊರಲ್ಲಿ ಒಂದ್ ಎಂಟತ್ತು ಮೋಟ್ರು ಖಾಲಿಯಾಗಿತ್ತು. ಖಾಲಿ ಆಗಿರೋದಕ್ಕೆ ಇದೇ ರೀತಿ ಆಗತ್ತೆ ಅಂತ ನಾನು ನಿನ್ನೆಯಿಂದ ಊಟ ತಿಂಡಿ ಬಿಟ್ಟು ತಲೆ ಕೆಡ್ಸ್ಕೊಂಡಿದ್ದೀನಿ. ತಲೆ ಕೆಡ್ಸ್ಕೊಂಡು ಒಬ್ಬನ ಮೇಲೆ ಅನುಮಾನ ಇತ್ತು ಅನುಮಾನ ಇತ್ತು ಅವನ್ನ ನಾನು ಬಗೆಹರಿಸಿದೆ. ಆ ಚೆಂಚಳ್ಳಿ ಅವರು ಬಂದು ಒಂದು ಇಪ್ಪತ್ತು ಎಕರೆ ಜಮೀನ್ ತೆಗೆದಿದ್ದಾರೆ. ಅವರು ಯಾವುದೋ ಒಂದು ಗೌರ್ಮೆಂಟ್ ವೃತ್ತಿಲಿದ್ದಾರೆ. ಅವ್ರ ತಮ್ಮನಾದಂತ ನಿಂಗರಾಜು ಅವ್ರಿಗೆ ಶಾಮೀಲಾಗಿದ್ದಾನೆ. ನಮ್ಮೂರ ಗ್ರಾಮದ ಮಾದಯ್ಯನ ಮಗ ಆ ಮೂರ್ತಿ ಅವನು ಶಾಮೀಲಾಗಿದ್ದಾನೆ. ಅವನನ್ನು ನನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಡಿ, ನಾನು ಮೋಟ್ರ್ ನಿಮಗೆ ಕೊಡ್ತೀನಿ ಅಂತ ಅಂದ ಅವನು. ಆಯ್ತು, ನಾನು ಹಿಡ್ಕೊಡಲ್ಲ ಕೊಡಪ್ಪ ಅಂತಂದೆ. ತಿರ್ಗಾ ಕೇಳಿದಾಗ ಏನ್ ಮಾಡ್ದ, ಇವ್ರನ್ನ ಚೆಂಚಳ್ಳಿ ನಿಂಗರಾಜ್ ಅವ್ರನ್ನ ಕೇಳನು, ಅವ್ರು ಎರಡ್ ಸಾವಿರ ಕೊಡ್ಬಿಡಿ ಕೊಡ್ತಾರ ಅಂತ ಅದನ್ನು ಹೇಳ್ದ. ಈಗ ನಮ್ಮೂರಲ್ಲಿ ನನ್ನ ರೀತಿ ಹತ್ತಾರು ಜನ ಮೋಟ್ರ್ ಕಳ್ಕೊಂತಿದಾರೆ. ಅದಕ್ಕೆ ಸಮಸ್ಯೆನ ಈಗ ಏನಪ್ಪಾ ಅಂದ್ರೆ ನಮ್ಮ ಅರಸಕ ಠಾಣೆಯವ್ರು ನಮ್ಗೆ ಸಮಸ್ಯೆ ಬಗೆಹರಿಸ್ಕೋಬೇಕು. ಈಗ ರೈತರು ಬಡವರು ಬಗ್ಗರು ಮೋಟ್ರು ಮತ್ತೆ ಮಾವುಟಿ ಗುದ್ಲಿ ಅಲ್ಲೇ ಮಡ್ಬಿಟ್ಟು ಬರ್ತಾರೆ. ಇವ್ರು ಇದೇ ರೀತಿ ಕದ್ದು ಕದ್ದು ಮಾರ್ಕಂದ್ರೆ ಯಾರು ಹೊಣೆ ಹಾಕ್ತಾರೆ? ಈಗ ಅನುಮಾನ ಬಂದಿತ್ತು, ಅವನ್ನ ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದ್ನು, ಕೊಡ್ತೀನಿ ಬನ್ನಿ ಅಂತ ಹೇಳ್ದ, ಬಾಯಿ ಬಿಡ್ಲಿಲ್ಲ. ಈಗ ಆಲ್ರೆಡಿ ನಿಂಗರಾಜು ಮತ್ತೆ ಮೂರ್ತಿ ಅವ್ರಿಬ್ರುವೆ ನಾವು ಮೋಟ್ರ್ ಕದಿದೀವಿ ಅಂತ ಒಪ್ಕೊಂಡಿದ್ದಾರೆ. ಅಲ್ಲಿ ಆಲ್ರೆಡಿ ನಮ್ಮೂರಲ್ಲಿ ಎಂಟರಿಂದ ಹತ್ತು ಮೋಟ್ರ್ಗಳನ್ನ ಕದಿದ್ದಾರೆ. ಅಂದ್ರೆ ನಾವೇ ಕದಿದೀವಿ, ನಾವೇ ಮಾಡಿದೀವಿ, ನಾವೇ ಸಾಕ್ಸಿದೀವಿ, ನಗರ ಸಾಬರ್ಗೆ ಮಾರ್ತಾ ಇದೀವಿ ಅಂತ ಹೇಳಿದ್ದಾರೆ. ನಗರ ಯಾವ್ದೋ ಒಂದು ಸಾಬರ್ಗೆ ಇವರು ಮಾರ್ತಾ ಇದಾರೆ ಎಂಟು ಮೋಟ್ರು ಹತ್ತು ಮೋಟ್ರು. ಇವ್ರೇನಾಗದೆ ಅಂದ್ರೆ ನಿಂಗರಾಜು ಅವರು ಒಬ್ಬ ನಿವೃತ್ತಿ ತಮ್ಮನ್ ಅದು ಅಧಿಕಾರ ತಮ್ಮ ಇರ್ಬೋದು ಇದ್ರೂ ಅವರು ಇವನ್ಗೆ ನೂರ ಐವತ್ತು ಕುಡಿಯೋಕ್ಕೋಸ್ಕರ ಕೇಬಲ್ ಕಟ್ ಮಾಡ್ಸೋದು, ಮೋಟ್ರ್ ತಗ್ಸೋದು, ಇದೆಲ್ಲ ಮಾರಿ ಇವರು ಸ್ಮಗಲ್ ಮಾಡ್ತಾ ಇದಾರೆ. ಅವರು ದೊಡ್ಡ ರೈತರಿಗೆ ಅನಾಹುತ ಮಾಡ್ತಾ ಇದಾರೆ ಅವರು. ಇದನ್ನ ನಾನು ನಿನ್ನೆಯಿಂದವೇ ಪರಿಶೀಲನೆ ಮಾಡಿ ನಾನು ಈಗ ನಮ್ಮೂರ ಗ್ರಾಮದ ಎಲ್ಲಾ ಮುಖಂಡರನ್ನು ಕರೆಸಿ ನಾನು ಬಂದಿರೋದು. ಈಗ ಆಲ್ರೆಡಿ ನಮ್ಗೆ ಎಂಟು ಮೋಟ್ರು ನಮ್ಗೆ ರೈತರಿಗೆ ಕೊಡಿಸ್ಕೊಡ್ಬೇಕು.
ಪೊಲೀಸ್ ಸ್ಟೇಷನ್ ದೂರು ಕೊಟ್ಟಿದ್ದಾರಾ?
ಹಾ,
ಆ ಸಂತೆಮರಹಳ್ಳಿ ಪೊಲೀಸ್ ಸ್ಟೇಷನ್ ಬಂದು ದೂರ್ ಕೊಡ್
ಇವಾಗ ಅವರು ಸಬ್ ಇನ್ಸ್ಪೆಕ್ಟರ್ ಸಿಕ್ಕಿ ಮಾತಾಡಿದ್ರೆ ಏನು ಬ
ಇನ್ನು ಏನೂ ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ. ಈಗ ಆಲ್ರೆಡಿ ಬಂದು ಅವ್ರನ್ನ
ಹಾಂ
ಕಂಪ್ಲೇಂಟ್ ಕೊಟ್ಟಿದ್ರೆ
ಆಲ್ರೆಡಿ ಅವ್ರನ್ನ ನಮ್ಗೆ ಅನುಮಾನ ಬಂತು.
ಹಾಂ
ಬಾನಳ್ಳಿಲಿ ಅನುಮಾನ ಬಂದಾಗಲೇ ನಾವು ಅವ್ರನ್ನ ವೀಕ್ಷಣೆ ಮಾಡಿದ್ನು.
ಹಾಂ
ವೀಕ್ಷಣೆ ಮಾಡಿದ್ರೆ ಊರವರೆಲ್ಲ ಕಂದು ಬನ್ನಿ ಮೋಟ್ರ್ ಕೊಟ್ಬಿಡ್ತೀನಿ, ನನ್ನ ಪೊಲೀಸ್ ಸ್ಟೇಷನ್ ಕೊಡಬೇಡಿ,
ಅವ್ರು ಹೊಸಳ್ಳಿ ಎಲ್ಲ
ಹಾಂ
ನನ್ ಮೇಲೆ ಏನು ಅಪರಾಧ ಮಾಡ್ಬೇಡಿ, ಪೊಲೀಸ್ ಸ್ಟೇಷನ್ ಕೊಡ್ಬೇಡಿ ಅಂತ ಹೇಳಿದ್ ನಾವು.
ಈಗ ಯಾರ ಕರ್ಕೊಂಡು.
ಆಯ್ತು ಮೋಟ್ರ್ ಕೊಡ್ಬಿಡಿ ಏನಂದ, ನಾನ್ ನಿನ್ ಬಿಟ್ಬಿಡ್ತೀನಿ ಅಂತಂದಿ. ಅಲ್ಲಿ ಮೋಟ್ರ್ ಕೊಡ್ಲಿಲ್ಲ. ಅಲ್ಲಿ ಮೋಟ್ರು ಆಲ್ರೆಡಿ ಆ ಓನರ್ ಮನೇಲೇ ಇದೆ. ಅಲ್ಲಿ ತಗೋ ಬೀಗ ತೆಗಿಸ್ನು, ಅಲ್ಲಿ ಅವರು ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಇದೇ ಒಂದು ದೊಡ್ಡ ಅನಾಹುತ ಆಗಿದೆ ಬಾನಳ್ಳಿಲಿ. ಆಲ್ರೆಡಿ ಪರಿಶೀಲನೆ ಮಾಡ್ಬೇಕು ಇದನ್ನ ಪೊಲೀಸ್ನವರು. ಹ್ಮ್
ಆಗ್ಲಿಲ್ಲ ಅಂದ್ರೆ ಎಸ್ ಪಿ ಗಂಟ ಹೋಯ್ತೀವಿ ಅಂತ
ಈಗ ಆಗ್ಲಿಲ್ಲ ಅಂದ್ರೆ ಮುಂದೂಡ ಕ್ರಮ ಮಾಡ್ಕೊಂಡು ನಾವು ಟಿವಿ ಸಮಯ ನ್ಯೂಸ್ ಪ್ರತಿಯೊಂದಕ್ಕೂ ಈಗೇನು ವಾಟ್ಸಪ್ ಫೇಸ್ಬುಕ್ ಪ್ರತಿಯೊಂದು ಅದ ನಾವೆಲ್ಲಕ್ಕೂ ನಾವು ಮಾಡ್ಕೊ ನಮ್ಗ ಮಾಧ್ಯಮ ಮಿತ್ರದವ್ರೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈಗ ಈಗ ಆಲ್ರೆಡಿ ರೈತರು ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ದಿನ ಹೊಲ್ದಲ್ಲೇ ಮನೆ ಕಳಕದ್ದ.
ಯಾಕಂದ್ರೆ ಬೇರೆ ಅವ್ರಗ ಬೇರೆ ಕಡೆ ಇನ್ಫ್ಲೂಯೆನ್ಸ್ ಅದ, ಪೊಲೀಸ್ನವರು ಫೋನ್ ಮಾಡ್ತಾರ.
ಒಂದಿಡಿ ಅನ್ನ ಬೆಳಿಬೇಕಾದ್ರು ರೈತನಿಗೆ ಅವಂದಾದಂತ ಕಷ್ಟವಾದ.
ಅವ್ರಿಗೆ ಅದ.
ಹ್ಮ್
ಅವ್ರಿಗೆ ಇಂಪ್ಲಿಮೆಂಟ್ ಮೇಲೆ ಮೇಲಿಂದ ಒತ್ತಡ ಇದೆ, ಪೊಲೀಸ್ನವ್ರಿಗೆ ಮೇಲಿಂದ ಒತ್ತಡ ಇದೆ.
ಅವ್ರಿಗೆ ಏನಾಗಿದೆ ಅಂದ್ರೆ ಅವ್ರ ಅಣ್ಣ ಅಧಿಕಾರ ಇದಾರೆ, ಇನ್ಫಾರ್ಮೇಶನ್ ಇದೆ, ಅವ್ರು ನಾವ್ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ. ಈಗ ನನ್ಗೊಬ್ರಿಗೆ ಹದಿನೈದು ಸಾವಿರ ಕೊಟ್ಬಿಡ್ತಾರ ಕಣ್ರಿ, ಇನ್ನತ್ತು ಜನಕ್ಕೆ ಹದಿನೈದು ಸಾವಿರ ಯಾರು ಕೊಟ್ರು ಮೋಟ್ರ್ಗ ದುಡ್ಡು ಕೊಡ್ತೀನಿ ಅಂತ ಹೇಳಿರೋದು
ಯಾರು ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದು?
ಈಗ ಇವರು ಆ ಪಾರ್ಟಿ ಕಡೆಯವರು,
ಈಗ ಅವ್ರ ಅಣ್ಣ ಪಾರ್ಟಿ ಕಡೆಯವರು, ನಿಂಗರಾಜ್ ಅವ್ರ ಪಾರ್ಟಿ ಕಡೆಯವರು.
ಅವ್ರ ಹೆಸರು ಹೆಸರು
ಹಾ, ಈಗ ನನ್ನೊಂದ್ ಮೋಟ್ರಿಗೆ ಪರಿಹಾರ ಕೊಟ್ಬಿಡ್ತಾರೆ.
ನಿಂಗರಾಜ್ ಅವ್ರ ಅಣ್ಣ.
ನಾನು ಈಸ್ಕೊತೀನಿ, ಮನ್ಗೋಗ್ತೀನಿ. ನಾನ್ ಸತ್ತೋ ಜನ ಕೂತಾಕೋರು ನನ್ ಬಾನಳ್ಳಿ ಜನ, ಇನ್ಯಾರು ಯಾರು ಬಂದು ಊತಾಕಲ್ಲ, ಬಾನಳ್ಳಿ ಜನ ಊತಾಕೋದು.
ಹೌದೌದು.
ಈಗ ನನ್ಗ ಒಬ್ಬನ ಮೋಟ್ರಿಂದಾಡಿ ಹತ್ತು ಜನಕ್ಕೂ ಮೋಟ್ರ್ ಕೊಡಿಸ್ಬೇಕು ಅವ್ರು. ಪರಿಶೀಲನೆ ಇವರೇ ಮಾಡ್ತಾ ಇರೋದು. ಇವ್ರು ಏನಾಗಿದೆ ಅಂತ ದೊಡ್ಡ ಇವ್ರು ಏನಕ್ಕೆ ದೊಡ್ಡವ್ರು, ಇವ್ರು ದೊಡ್ಡ ಲೆಕ್ಕದಲ್ಲೇ ಇದಾರೆ.
ಈಗ ನಿಮ್ಗೆ ನಿಮ್ಗೆ ಮೋಟ್ರು ಮೋಟ್ರು ಕೊಡಿಸ್ರೆ ಸಾಕಿಲ್ಲ, ಅವ್ರಿಗೆ ಕಾನೂನಾತ್ಮಕ ಕ್ರಮ ಆಗ್ಬೇಕಾ?
ಪೊಲೀಸ್
ಕಾನೂನು ಕಾನೂನಾತ್ಮಕ ಕ್ರಮ
ಕಾನೂನಿಂದ ಕ್ರಮ ಆಗ್ಬೇಕು ಸರ್. ಹಾ, ಸಮರಿಸ್ಕೊಡಿ,
ಎಲ್ರಿಗೂ ನ್ಯಾಯ ಕೊಡು.
ಮಾಧ್ಯಮದವರೇ ಸ್ವಾಮಿಗಳು, ಯಾಕಂದ್ರೆ ಪೊಲೀಸ್ನವ್ರೇನ ಇದಕ್ಕೆ ಮಾಡಲ್ಲ.
ಮಾಧ್ಯಮದವ್ರು ಸಮರಿಸ್ಕೊಡಿ ಇದನ್ನ. ಇದ್ ಏನಾಗಿದೆ ಅಂದ್ರೆ ದುಡ್ಡೇ ದೊಡ್ಡಪ್ಪ ಅನ್ನೋಕಾಗಿದೆ ಸರ್. ಬಡವರು ಬಡವ್ರೆ, ಸಾವ್ಕಾರು ಸಾವ್ಕಾರ್ರೆ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.